ಪ್ರತಿ 3 ತಿಂಗಳಿಗೊಮ್ಮೆ ಅಂಗನವಾಡಿ ಕೇಂದ್ರದಲ್ಲಿ ECCE day ಅಂತ ಒಂದು ಸಭೆಯನ್ನು ನಡೆಸ್ತೀವಿ. ಈ ಸಭೆಯಲ್ಲಿ ಅಂಗನವಾಡಿಗೆ ಬರ್ತಕ್ಕಂಥ ಮಕ್ಕಳ ಚಟುವಟಿಕೆಗಳ ಬಗ್ಗೆ ಪೋಷಕರಿಗೆ ತಿಳಿಸೋದ್ರ ಮುಖಾಂತರ ಈ ಸಭೆಯನ್ನು ನಡೆಸ್ತೀವಿ.
ಇವತ್ತಿನ ದಿನ ECCE day ಅಂತೇಳಿ ಒಂದು ಸಭೆಯನ್ನ ಮಾಡ್ತಾ ಇದೀವಿ. ಪ್ರತಿ 3 ತಿಂಗಳಿಗೆ ಒಂದ್ಸರಿ ಅಂಗನವಾಡಿನಲ್ಲಿ ಈ ಸಭೆಯನ್ನ ಮಾಡ್ಬೇಕು. ಈ ಸಭೆ ಉದ್ದೇಶ ಏನಪ್ಪಾ ಅಂದ್ರೆ, ನಿಮ್ ನಿಮ್ ಮಕ್ಳು ಅಂಗನವಾಡಿಗೆ ಬರ್ತಾರಲ್ಲ, ಅವರು ಪ್ರತಿದಿನ ಏನ್ ಆಕ್ಟಿವಿಟೀಸ್ ಮಾಡ್ತಾರೆ, ಏನೇನ್ ಕಲಿತಾ ಇದಾರೆ ಅನ್ನೋದನ್ನ ನೀವು ಆ ಸಭೆಯಲ್ಲಿ ಬಂದು ತಿಳ್ಕೊಬಹುದು. ಏನಾದ್ರೂ ಇದ್ರೆ ಕೇಳಬಹುದು. ಅವರ ಒಂದು ಶಿಕ್ಷಣ, ಶಾಲಾ ಪೂರ್ವ ಶಿಕ್ಷಣಕ್ಕೆ ಸಂಬಂಧಿಸಿದಂತಹ ಏನಾದ್ರೂ ಸಮಸ್ಯೆ ಅಥವಾ ಏನಾದ್ರೂ ಅಭಿವೃದ್ಧಿಗೆ ಸಂಬಂಧಿಸಿದಂಗೆ ಅಥವಾ ಚಟುವಟಿಕೆಗೆ ಸಂಬಂಧಿಸಿದಂಗೆ ಏನಾದ್ರೂ ಇದ್ರೂ ಕೂಡ ನಾವು ಈ ಒಂದು ಸಭೆಯಲ್ಲಿ ಚರ್ಚೆ ಮಾಡಬಹುದು. ಮತ್ತೆ ನಿಮ್ ಮಕ್ಕಳು ಹಂತ ಹಂತವಾಗಿ ಯಾವ ರೀತಿ ಕಲಿತಾ ಇದಾರೆ ಅನ್ನೋದನ್ನು ಕೂಡ ಈ ಸಭೆನಲ್ಲಿ ಅವ್ರಿಗೆ ಹೇಳ್ಕೊಡೋದ್ರ ಮೂಲಕ, ಆ ಚಟುವಟಿಕೆ ಮಾಡ್ಸೋದ್ರ ಮೂಲಕ ನಾವು ಕೂಡ ತಿಳ್ಕೊಬಹುದು. ನೋಡಿ, ನಮ್ಮ ಅಂಗನವಾಡಿನಲ್ಲಿ ಈ ತರ ಕೆಲವೊಂದು ಆಕ್ಟಿವಿಟೀಸ್ ಗಳನ್ನ ಮಾಡ್ತಾ ಇರ್ತೀವಿ ಪ್ರತಿದಿನ. ಪ್ರತಿದಿನ ಪ್ರತಿ ಒಂದು ವಾರಕ್ಕೆ ಒಂದೊಂದು ವಿಷಯ ಇರುತ್ತೆ. ಆ ವಿಷಯಕ್ಕೆ ಸಂಬಂಧಿಸಿದಂಗೆ ನಾವು ಆ ಚಟುವಟಿಕೆಯನ್ನ ಮಾಡ್ತಾ ಹೋಗ್ತೀವಿ. ಆ ಚಟುವಟಿಕೆ ಮುಖಾಂತರ ಮಕ್ಕಳಿಗೆ ನಾವು ಶಾಲಾ ಪೂರ್ವ ಶಿಕ್ಷಣವನ್ನ ಕಲಿಸ್ತೀವಿ. ಹಾಗಾಗಿ ಪ್ರತಿದಿನ ತಪ್ಪದೆ ಪ್ರತಿ 3 ತಿಂಗಳಿಗೊಮ್ಮೆ ಪೋಷಕರು ತಪ್ಪದೆ ಈ ಒಂದು ಸಭೆಯಲ್ಲಿ ಹಾಜರಾಗ್ಬೇಕು. ಹಾಗಾಗಿ ಈ ಸಭೆಯ ಉದ್ದೇಶವನ್ನ ಯಶಸ್ವಿಗೊಳಿಸ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಕ್ಲಾಸ್ ಹಾಕಿ.